R S E T I Training Institute, Kotak Mahindra Bank, B V V ಸಂಘದ ಕೋಟಕ್ ಮಹೀಂದ್ರಾ ಬ್ಯಾಂಕ್, R S E T I, ವಿದ್ಯಾಗಿರಿ, ಬಾಗಲಕೋಟ್ ಐದು ಎಂಟು ಏಳು ಒಂದು ಸೊನ್ನೆ ಎರಡು. ಆಸಕ್ತ ಗ್ರಾಮೀಣ ಬಡತನ ರೇಖೆಯೊಳಗ ಬರುವ ಬಿಪಿಎಲ್, ಅಂತ್ಯೋದಯ, ನರೇಗಾ ಕಾರ್ಡ್ ಇರುವ ನಿರುದ್ಯೋಗಿ ಯುವಕ ಮತ್ತು ಯುವತಿಯರಿಗೆ ಮೂವತ್ತು ದಿನಗಳ ಉಚಿತ ತರಬೇತಿ, ಎಲೆಕ್ಟ್ರಿಕ್ ಮೋಟಾರ್ ರಿವೈಂಡಿಂಗ್ ತರಬೇತಿ. ದಿನ ಇಪ್ಪತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತಾರು. ಉಚಿತ ಊಟ ವಸತಿಯೊಂದಿಗೆ. ತರಬೇತಿ ಪ್ರಾರಂಭ ದಿನಾಂಕ ಐದು ಎರಡು ಎರಡು ಸಾವಿರದ ಇಪ್ಪತ್ತಾರು. ಅರ್ಜಿ ಸಲ್ಲಿಸಲು ಬೇಕಾಗಿರುವ ದಾಖಲಾತಿಗಳು: ಆಧಾರ್ ಕಾರ್ಡ್, ರೇಷನ್ ಕಾರ್ಡ್, ಜಾತಿ ಮತ್ತು ಆದಾಯ ಪ್ರಮಾಣಪತ್ರ, bank passbook xerox, passport size photo ನಾಲ್ಕು. ಗ್ರಾಮೀಣ ಅಭ್ಯರ್ಥಿಯಾಗಿರಬೇಕು. ಬಿಪಿಎಲ್ ಕಾರ್ಡ್ ಹೊಂದಿರಬೇಕು. ಹದಿನೆಂಟರಿಂದ ಐವತ್ತು ವರ್ಷ ಒಳಗಿನವರಾಗಿರಬೇಕು. ಸ್ವ ಉದ್ಯೋಗ ಆಸಕ್ತರಾಗಿರಬೇಕು. ನಿಮ್ಮ ಹೆಸರು ನೋಂದಾಯಿಸಲು ಈ ಕೆಳಗಿನ ನಂಬರ್ ಕರೆ ಮಾಡಿ: ಒಂಬತ್ತು ಒಂದು ಒಂದು ಮೂರು ಆರು ಒಂದು ಐದು ಸೊನ್ನೆ ಐದು ಒಂಬತ್ತು.
ಇಂತಹ ಮತ್ತಷ್ಟು ಮಾಹಿತಿಗಾಗಿ ನಮ್ಮ Tungal three sixty YouTube channel subscribe, Facebook, ಇನ್ಸ್ಟಾಗ್ರಾಮಲ್ಲಿ page follow ಮಾಡಿ. ನಿಮ್ಮ ಅನಿಸಿಕೆ, ಸಲಹೆ, ಸೂಚನೆಗಳನ್ನು ಕಮೆಂಟ್ ಮಾಡಿರಿ. ಧನ್ಯವಾದಗಳು.